ಇದೇ ಸ್ಪಾಟಲ್ಲಿ ಒಬ್ಬರು ಬಸ್ಸಿಗೆ, KSRTC ಬಸ್ಗೆ ತಲೆ ಕೊಟ್ಬಿಟ್ಟು ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ರು ಒಬ್ಬರು. ಗೈಸ್ ನೋಡ್ಕೊಳ್ಳಿ ಮೈಸೂರು ಪ್ಯಾಲೇಸ್. ಗೈಸ್ ಅಲ್ಲಿ ನೋಡ್ರಿ ವ್ಯೂ, ಅಪ್ಪ ಇಷ್ಟೊತ್ತು ನೋಡೇ ಇರ್ಲಿಲ್ವಲ್ಲೋ, ಅಯ್ಯೋ. ಸೊ ಇವಾಗ ರೈಡ್ ಎಲ್ಲಪ್ಪ ಹೋಗ್ತಾ ಇರೋದು ಅಂದರೆ ಬೆಂಗಳೂರು TO ಮೈಸೂರು ಏನು 150 ಕಿಲೋಮೀಟರ್ಸ್ ಇರುತ್ತೆ. ಸೊ ಅದಕ್ಕೆ ಒಂದು ರೈಡ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ ನಾನು. ಇವಾಗ ಬೆಳಕಾದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಏನಕ್ಕೆ ಅಂತ ಅಂದರೆ ನಿಮಗೇನು ಕಾಣಿಸ್ತಾ ಇರಲ್ಲ ಈಗ, ಆ್ಯಂಡ್ ನಿಮ್ಗೆ ನೋಡೋಕ್ಕೆ ಇಂಟ್ರೆಸ್ಟು ಬರಲ್ಲ ಕತ್ಲಲ್ಲಿ ನೋಡೋಕ್ಕೆ. ಅದಕ್ಕೆ ಬೆಳಕಾದ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನೋಡ್ರಿ ದೋಸ್ತುಗಳು ಎಲ್ಲ ಮಸ್ತಾಗೆ ಎಲ್ಲ ತುಂಬಿಕೊಂಡು ಆರಾಮಾಗಿ ಮಾತಾಡ್ಕೊಂಡು ಹೋಯ್ತವ್ರೆ ಮಸ್ತಾಗೆ.
ನೆನಪೈತ ನಿಂಗೆ ಮರಕೋತಿ ಆಟ, ಮರತೋಯ್ತ ನಿಂಗೆ ಬೆಳದಿಂಗಳೂಟ, ನೆನೆಸ್ಕೊಂಡ್ರೆ ಈಗ್ಲೂ ಬಾಯ್ ತುಂಬ ಜೊಲ್ಲು, ಕುಚುಕು ಕುಚುಕು.
ಗುರು ಇನ್ನು ಮೈಸೂರಿಗೆ 45 ಕಿಲೋಮೀಟ್ರು. ಬೆಂಗಳೂರು ಮೈಸೂರು 4 ಪದಗಳ ರಸ್ತೆ. Still we have to go 45 kilometers more guys. Guys ಇಲ್ಲಿ ಬಂದಿದ್ದೀವಿ. ಇದೇ ಒಳ್ಳೆ ತಾಜ್ ಮಹಲ್ ಇದ್ದಂಗೆ ಐತಲ್ಲ ಗುರು. ಹಾಂ, MIMS Mandya, ಅದು ನೋಡ್ರೆ ಗೊತ್ತಾಗುತ್ತೆ ನಿಮಗೆ. ರಾಯಲ್ ಎನ್ಫೀಲ್ಡ್ ಇಂಟರ್ಕಾಮ್ ಎಲ್ಲ ಹಾಕ್ಕೊಂಡು ಹೋಗ್ತಾವ್ರೆ ನೋಡ್ರಿ. ಒಬ್ಬ ರೈಡರ್, ಪ್ರತಿಯೊಬ್ಬ ಇವನ್ ಎಕ್ಸೆಲ್ ರೈಡರ್ ಒಂದು ಗಾಡಿ ಎತ್ಕೊಂಡು ರೋಡಿಗೆ ಬರ್ತಾರಂದ್ರು ಆ ಥರ ಫುಲ್ಲು ಪ್ಯಾಕ್ ಆಗಿ ಹೋಗ್ಬೇಕು ರೋಡಲ್ಲಿ. ಅರೆ ಜನ ಇವನು ಯಾವನು ಇಷ್ಟಿಗೆಲ್ಲ ಇದಾಕೊಂಡು ಹೋಗೋನೆ ಅಂತ ಹೇಳ್ತಾರೆ. ಬಿದ್ದ ಮೈ ಕೈ ಉಚ್ಕೊಂಡವ್ರೆ ಗೊತ್ತಾಗುತ್ತೆ. ಆವಾಗ ಅನಿಸುತ್ತೆ ಏನಂತ, ಅದನ್ನಾರ ಹಾಕೊಂಡಿದ್ರೆ ಮೈ ಚರ್ಮ ಉಳಿತಿತ್ತು ಅಂತ. ಮಂಡ್ಯದ ಗಂಡು ಟುಟುಟೂರು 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 ಮುತ್ತಿನ ಚೆಂಡು ಟುಟುಟೂರು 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 ನಾ ನಿಮ್ಮೂರ ಬಂದು ಟುಟುಟೂರು ಟುಟುಟೂರು. ಆ ಸೈಡು ಹೋಗ್ಬೋದು ನಾನು ಮೇನ್ ರೋಡಲ್ಲೇ, ಬಟ್ ಏನಕ್ಕೆ ಅಂದರೆ ಈ ಸೈಡ್ ಆದರೆ ಈ ಥರ ನೇಚರ್ ಇರುತ್ತೆ, ಫುಲ್ಲು ಗ್ರೀನರಿ. ಇಲ್ಲಾರೆ ತುಂಬ ದೂರದಿಂದ ನೋಡೋ ಥರ ಇರುತ್ತೆ, ಇಲ್ಲಾರೆ ಅದರಲ್ಲೇ ಬದುಕ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಅದಕ್ಕೆ ಈ ರೋಡಲ್ಲಿ ಹೋಗ್ತಾ ಇದ್ದೀನಿ.
ಈ ಗಾಡಿಗೆ ನನಗೆ ಏನು ಇಷ್ಟ ಆಗಿಲ್ಲ ಅಂದರೆ ಲೈಟ್ ಒಂದು ಬಿಟ್ಟರೆ ಇನ್ನು ಪ್ರತಿಯೊಂದು ಇಷ್ಟ ಗುರು ನನಗೆ. ಇದರಲ್ಲಿ ಸ್ಪೀಡ್ ಹೋಗೋಕ್ಕಾಗಲ್ಲ ಅನ್ನೋದು ಬೇಜಾರಿಲ್ಲ, ಸಾಕು ನನಗೆ ಇಷ್ಟನೇ. ನನ್ನ ಮೇನ್ ಇಂಟೆನ್ಷನ್ ಇದ್ದಿದ್ದೇ ಇಷ್ಟು. ಫಾಸ್ಟಾಗಿ ಹೋಗ್ಬಿಟ್ಟು ಏನು ಮಾಡಬೇಕಪ್ಪ? ಹಾಂ, ಫಾಸ್ಟ್ಗೆ ಹೋಗ್ಬಿಟ್ಟು ಏನು ಮಾಡಬೇಕು? 100 ಹೋಗುತ್ತೆ ಸಾಕು. ನಾನು 100ಲ್ಲೂ ಓಡಿಸಲ್ಲ ಈ ಗಾಡಿ. ಅಂದರೆ 100 ಆದರೂ ಇರಬೇಕು, ಬಟ್ ಇದರಲ್ಲಿ 100 ಸ್ವಲ್ಪ ತಲೆನೋವೇ ಓಡ್ಸೋಕ್ಕೆ. ಏನಕ್ಕೆ ಅಂದರೆ ಅಷ್ಟು ಸರಿ ಹೋಗಲ್ಲ ಈ ಗಾಡಿ. ಒಂದು 80 ಪರ್ಫೆಕ್ಟ್ ಇದಕ್ಕೆ. ಕಣ್ಣು ಏನೋ ಬಿತ್ತು. ನೋಡ್ರಿ ಗೈಸ್, ನೋಡಿ ಗೈಸು, ಇದಕ್ಕೆ ವೈಸರೆಲ್ಲ ಹಾಕೊಂಡು ಓಡಿಸ್ಬೇಕು ಅನ್ನೋದು. ಸಡನ್ನಾಗಿ ಸ್ಪೀಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಈ ಥರ ಎಲ್ಲ ಕಣ್ಣಿಗೆ ಬಿದ್ದುಬಿಟ್ರೆ ಅಯ್ಯೋ ಬಿದ್ದೇ ಹೋಯ್ತು, ಏನು ಗತಿ? ಹಾಂ, ಅದಕ್ಕೆ ವೈಸರೆಲ್ಲ ಕ್ಲೋಸ್ ಮಾಡಿಸ್ಕೊಂಡು ಓಡಿಸಿ. ನನಗಂತೂ ಏನಕ್ಕೆ ಟ್ರಾವೆಲ್ ಮಾಡ್ಬೇಕಂತ ಅನಿಸುತ್ತೆ ಅಂದರೆ, ಹೋಗೋ ಪ್ಲೇಸ್ಗಿನ ಈ ಅಲ್ಲಿಗಂಟ ಗಾಡಿ ಓಡಿಸ್ಕೊಂಡು ಹೋಗ್ತೀವಲ್ಲ, ಆ ಗಾಡಿ ಓಡಿಸೋ ಮಜಾನೇ ಬೇರೆ. That is the ಏನಂತಾರೆ, that is the goodness of two wheels. ಒಂಥರ ಚೆನ್ನಾಗಿರೋದು ಗುರು ಇಲ್ಲಿಂದ ಅಲ್ಲಿಗಂಟ ಓಡ್ಸೋಕ್ಕೆ. ನನಗೆ ಇಲ್ಲಿಂದ ಯಾವ್ದಾನ ಒಂದು ಪ್ಲೇಸ್ ಹೋಗಿಲ್ಲ ಅಂದ್ರೂ, ಇವಾಗ ಇಲ್ಲಿಂದ ಒಂದಷ್ಟು ದೂರ ಹೋಗ್ಬೇಕು ಅಂದ್ಕೊಳ್ಳಿ ಯಾವುದೋ ಒಂದು ಪ್ಲೇಸ್ಗೆ, ಆ ಪ್ಲೇಸ್ ಮುಚ್ಚಿದ್ರು ನಂಗೆ ಅಷ್ಟೊಂದು ಬೇಜಾರೇನಾಗಲ್ಲ. ಏನಕ್ಕೆ ಅಂದರೆ ನಾವು ಇಲ್ಲಿಂದ ಅಲ್ಲಿಗಂಟ ಗಾಡಿ ಓಡಿಸ್ತಾ ಇರ್ತೀವಿ, ಆ ಗಾಡಿ ಓಡಿಸೋ ಫೀಲಿಂಗೇ ಒಂಥರ ಕಿಕ್ಕು ಹುಡುಗರ್ಗೆ. ಹುಡುಗಿರ್ಗೆ ಹೆಂಗೆ ಗೊತ್ತಿಲ್ಲ, ಕೆಲವೊಬ್ರು ಹುಡುಗಿರು ಇರ್ತಾರೆ ರೈಡಿಂಗ್ ಇಷ್ಟಪಡೋರು. ಮೈಸೂರು ಇನ್ನೂ 30 ಕಿಲೋಮೀಟ್ರ್ ಐತಂತೆ. ಶ್ರೀರಂಗಪಟ್ಟಣ 16 ಕಿಲೋಮೀಟ್ರು. 15 15 ಇದಕ್ಕೆ ಶ್ರೀರಂಗಪಟ್ಟಣಕ್ಕೆ ಹೋದರೆ ಅಲ್ಲಿಂದ 15 ಕಿಲೋಮೀಟ್ರ್ ಮೈಸೂರು. ಶ್ರೀರಂಗಪಟ್ಟಣ.
ಮೋಟೋ ವ್ಲಾಗ್ ಮಾಡೋದಂತೂ ನಿಜ ಗುರು, ನೀವು ನಂಬ್ತಿರೋ ಬಿಡ್ತಿರೋ ಕಷ್ಟ. ಏನಕ್ಕೆ ಗೊತ್ತಾ, ಇವಾಗ ಮೋಟೋ ವ್ಲಾಗ್ ಮಾಡಬೇಕು ಅಂದರೆ ಹೆಲ್ಮೆಟು ಚೆನ್ನಾಗಿರೋದು ತಗೋಬೇಕು ಫಸ್ಟ್ ಥಿಂಗು. ಅದು ವೆಯ್ಟ್ ಇದ್ದೇ ಇರುತ್ತೆ ಚೆನ್ನಾಗಿರೋದು ಫಸ್ಟ್ ಥಿಂಗು. ಆಮೇಲೆ ಇನ್ನೊಂದು ಏನಂದರೆ ಈ ಕ್ಯಾಮ್ರಾ ಒಂದು ಎಷ್ಟು 150 ಗ್ರಾಮ್ ಆ ಥರ ಇರುತ್ತೆ. ಅದರಲ್ಲೂ ಇನ್ನೂ ಕೆಲವರು ಪಾಪ ಫೋನಲ್ಲಿ ಮಾಡ್ತಾಯಿರ್ತಾರೆ. ನಾನು ಮಾಡಿದ್ದೀನಿ ಫೋನಲ್ಲಿ, ಬಟ್ಟು ಎಷ್ಟು ಕತ್ತು ನೋವು ಬರುತ್ತೆ ಅಂದರೆ, ಫೋನ್ ಅಂದರೆ ಒಂದು 230 240 ಗ್ರಾಮ್ ಎಲ್ಲ ಇರುತ್ತೆ. ಆದರೆ ಕ್ಯಾಮ್ರಾ ಏನು ಒಂದು 150 ಗ್ರಾಮ್ ಆ ಥರ ಬರುತ್ತೆ. ಅದನ್ನು ಕತ್ತಿಗೆ ಹಾಕ್ಕೊಂಡು, ಕತ್ತಿಗಂದರೆ ಈ ಥರ ಹೆಲ್ಮೆಟಿಗೆ ಸಿಗಿಸ್ಕೊಂಡು ಹಾಕ್ಕೊಂಡು ಹೋಗ್ತಾಯಿದ್ರೆ ನಿಜ ನಿಮಗೆ ಒಂದಿನ ಮಾಡಿದ್ರೆ ಗೊತ್ತಾಗುತ್ತೆ. ಏನಕ್ಕೆ ಅಂದರೆ ಕತ್ತು ನೋವು ಅಷ್ಟು ಬಂದ್ಬಿಡುತ್ತೆ ಗುರು ಈ ಹೆಲ್ಮೆಟ್ ಹಾಕ್ಕೊಂಡ್ಬಿಟ್ರೆ. ಏನಕ್ಕೆ ಅಂದರೆ ನಾರ್ಮಲ್ ಹೆಲ್ಮೆಟ್ ಹಾಕ್ಕೊಂಡ್ರೇ ತಲೆ ಭಾರ ಅನಿಸುತ್ತೆ, ಅದು ಪ್ರತಿಯೊಂದು ಕತ್ತು ಮೇಲೆ ನಿಂತಿರುತ್ತಲ್ವ ವೆಯ್ಟು. ಸೊ ಕತ್ತೆಲ್ಲ ಪೇಯ್ನ್ ಬರುತ್ತೆ, ತಲೆನೋವು ಬರುತ್ತೆ. ಯಾರ್ಯಾರು ಮೋಟೋ ವ್ಲಾಗ್ ಮಾಡ್ತಾರೆ ಅವ್ರನ್ನ ಕೇಳಿ. ಅಂದರೆ ಸುಮ್ಮನೆ ರ್ಯಾಂಡಮಾಗಿ ಇನ್ಸ್ಟಾಗೆ ಮಾತ್ರ ಹಾಕ್ತಾರಲ್ಲ, ಇನ್ಸ್ಟಾಗ್ರಾಮಿಗೆ ಮಾತ್ರ ಹಾಕೋಕ್ಕೆ ಈ ಥರ ಯೂಸ್ ಮಾಡ್ತಾರಲ್ಲ, ಅವ್ರನ್ನ ಕೇಳಿದ್ರೆ ನೀವು ಗೊತ್ತಾಗಲ್ಲ. ಏನಕ್ಕೆ ಅಂದರೆ ಒಂದು ಲಾಂಗ್ ಜರ್ನಿ ಮಾಡಬೇಕು. ಯಾರು ಮೋಟೋ ವ್ಲಾಗ್ ಮಾಡಿ ಲಾಂಗ್ ಜರ್ನಿ ಹೊಡಿತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ ಕತ್ತು ನೋವು, ಈ ತಲೆನೋವು ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಬೇಕಾದ್ರೆ ಕೇಳಿ ನೋಡಿ ಅವ್ರನ್ನ. ಅದು ಆದರೂ ಏನಕ್ಕೆ ಮಾಡ್ತಾರೆ ಅಂದರೆ ಒಂದಷ್ಟು ದಿನ ಆದಮೇಲೆ ಅಡ್ಜಸ್ಟ್ ಆಗುತ್ತದು. ಯಾಕೋ ಕುಡುಕ್ ನನ್ನ ಮಗನೇ, ಬೇಕಾ ಗೂಸಾ? ಅಬ್ಬಾ, ಏನಕ್ಕೆಲ್ಲ ರಿವರ್ಸ್ ಹೋಯ್ತವ್ರೆ? ಓ, ಮೇನ್ ರೋಡ್ಗೆ ಹೋಗಕ್ಕೆ ಹೋಗ್ತವ್ರೆ. ಅಬ್ಬಾ, ಓಡೋಕ್ಕಾಗಲ್ವಲ್ಲವು.
Running race guys. ಇನ್ನು ಎಷ್ಟು ಕಿಲೋಮೀಟ್ರ್ ಇದೆ ಅಂತ ನೋಡಕ್ಕೆ ಹೋಗಿದ್ದೆ. ಮಡಿಕೇರಿ 15 ಕಿಲೋಮೀಟರ್ಸು. ಬೈಕರ್ಸ್ಗೆ ಬೆಸ್ಟು ಫೀಲಿಂಗ್ ಏನು ಗೊತ್ತಾ? ಇದೆ ಗಾಯ್ಸ್, ಇದೆ ನೋಡ್ರಿ, ರೋಡಲ್ಲಿ ಒಂದು ಗಾಡಿನೂ ಇಲ್ಲ. ಅಯ್ಯೋ ಏನಿದೆ ನೋಡ್ರೋ ಪರಿಸರ ನೋಡ್ರಿ, ಅಬ್ಬಬ್ಬಬ್ಬಬ್ಬ ನೋಡ್ರಿ ಅಬ್ಬ. ಯಾವ್ದೋ ಅಲ್ಲಿ ಗೋವಿಂದ ಸಿಂಬಲ್ ಐತೆ ದೇವ್ರದು, ಯಾವ್ದೋ ದೇವಸ್ಥಾನ ಇರ್ಬೇಕಲ್ಲಿ. ಈ ಸೈಡ್ ನೋಡ್ರಿ, ಆ ಸೈಡ್ ಆ ಥರ ಆದ್ರೆ ಈ ಸೈಡು ಫುಲ್ಲು ತೆಂಗಿನ ಮರ ಆ ಥರ. ನಾವು ಇಲ್ಲಿ ನಿಂತ್ಕೊಂಡು ಬೇಕಾದ್ರೆ ನೋಡ್ಬೋದು ತುಂಬ ಆರಾಮಾಗೆ. ಬಟ್ ನಾವು ಹೋಗೋ ಕಡೆ ಎಲ್ಲ ಹಿಂಗೆ ಇರುತ್ತಲ್ಲ ಇವಾಗ ಪರಿಸರ, ನಿಲ್ಸೋ ನೆಸೆಸಿಟಿನೇ ಇರಲ್ಲ, ಪ್ರತಿಯೊಂದು ಕಡೆನೂ ಹಂಗೇನೆ. ಫುಲ್ಲು ಎಲ್ಲಿ ನೋಡಿದ್ರು ಗ್ರೀನರಿ ಗ್ರೀನರಿ, ಸಕ್ಕತ್ತಾಗಿರುತ್ತೆ ಅನ್ಕೊಳ್ಳಿ. Fake it till you make it. ಬಂದಿದ್ಕು heavy ಖುಷಿ ಆಯ್ತೈತೆ ಗುರು. ದೇವ್ರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ. ಓ ಇಲ್ಲಿ ನೋಡ್ರಿ, ಇದು ರಿವರ್ ಏನಂತಾರೆ ಇದು, ಏನೋ ಒಂದು ವಾಟರ್ ಪ್ಲೇಸು ನೋಡ್ರಿ, ಏನು ಮಸ್ತಾಗಿದೆ.
ಹಾಂ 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 ಹರಿತಾ ಇರೋದು ನೋಡಿದ್ರೆ ನಮ್ಮ ಜೀವನನೂ ಹಿಂಗೆ ತೇಳ್ಕೊಂಡು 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 ಎಲ್ಲೋ ಹೋಗ್ತಾ ಇರೋ ಥರ ಸಕ್ಕತ್ತಾಗಿದೆ ಮಾತ್ರ. ನೋಡ್ರಿ, ಅಲ್ಲೋದ್ರೆ ಅಲ್ಲಿ ಬಂದು ಬಟ್ಟೆ ಎಲ್ಲ ಒಕ್ಕೊಂಡು ಆ್ಯಂಡ್ ಮೈಕೈ ಎಲ್ಲ ತೊಳ್ಕೊಳ್ಳೋಂಗಿದ್ರೆ ಅಲ್ಲಿ ಬಂದು ತೊಳ್ಕೊತಾರೆ. ನನಗೆ ನೀರಲ್ಲಿ ಆ ಥರ ವೈಟ್ ಬಂದು ಹಿಂಗೆ ಒಳಗಡೆ ಹೋಗಿ ಮೇಲೆ ಬರ್ತಾ ಇರ್ತಾರಲ್ಲ, ಅದು ಒಂಥರ ಇಷ್ಟ ನೋಡೋಕ್ಕೆ, ಅದೇ ಅಟ್ರಾಕ್ಷನ್ ಇದರಲ್ಲಿ. ಅಲ್ಲಿ ನೋಡ್ರಿ ಫುಲ್ಲು ಯಾವ ಥರ ಇದೆ. ಆಹಾ, ಇದಕ್ಕೆ ಅಲ್ವಾ ಮತ್ತೆ ಆವಾಗವಾಗ ಹೋಗಿ ಹೋಗಿ ದೇಶ ಸುತ್ತು ಕೋಶ ಓದು ಅನ್ನೋದು. ಅಂದರೆ ಬರೀ ಸುತ್ತಾಡೋದಲ್ಲ, ಸುತ್ತಿದ ಕಡೆ ಎಲ್ಲ ಅಲ್ಲಿನ ಜಾಗದ ಕಲ್ಚರ್ ಆ್ಯಕ್ಟಿವಿಟೀಸ್ ಎಲ್ಲ ಯಾವ ಥರ ಇದೆ ಅಂತ ತಿಳ್ಕೊಳ್ಬೇಕು. ಎಲ್ಲದಕ್ಕೂ ಅಡಾಪ್ಟ್ ಆಗ್ಬೇಕು ಗೈಸ್ ನಾವು, ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಅಷ್ಟೇ. ಆ ಕಲ್ಚರು ಹೆಂಗಿದೆ ಪ್ರತಿಯೊಂದು ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಎಲ್ಲನೂ. ಅಂದರೆ ಅವಾಗ ಏನು ಅನಿಸುತ್ತೆ ಅಂದರೆ ಪ್ರತಿಯೊಂದು ಏನೋ ಒಂದು ಜೀವನದಲ್ಲಿ ಹೊಸ ಥರ ಇದ್ದರೆ ಲೈಫು ಬೋರ್ ಆಗಲ್ಲ. ಸೊ ಬನ್ನಿ ಹೋಗೋಣ. ನಮ್ಮ ಹುಡುಗರಿಗೆಲ್ಲ ಹಿಂಗೆ ಒಂದು ಬೆಸ್ಟು ವ್ಯೂ ಏನಾದ್ರು ಕಾಣಿಸ್ಬಿಟ್ರೆ ಗಾಡಿ ನಿಲ್ಲಿಸಿ ಫೋಟೋ ತಗೊಬಿಡೋದು. ಬಟ್ಟು ಇದು ಇರಲಿಲ್ಲ ಅಂದರೆ ಚೆನ್ನಾಗಿರೋದು. ಸೊ ಚೆನ್ನಾಗಿದೆಯಾ? ಅಲ್ಲಿ ನೋಡ್ರಿ ಸಂದು ಇವಾಗ ಸನ್ರೈಸ್ ಆಗ್ತಾ ಇರೋದು ಏನು ಮಸ್ತಾಗಿ ಕಾಣ್ತಿದೆ ಗೊತ್ತಾ. ಆ್ಯಂಡ್ ಅಲ್ಲಿ ಸ್ವಲ್ಪ ಪಕ್ಷಿಗಳು ಹೋಗ್ತೈತೆ, ಹಕ್ಕಿ ಲೈನ್ ಲೈನಾಗೆ. ಝೂಮ್ ಹಾಕೋರೇನಂದ್ರೆ ಕಾಣುತ್ತೋ ಇಲ್ವೋ ಗೊತ್ತಿಲ್ಲ. ನೋಡ್ರಿ ಕ್ಯಾಮ್ರಾಕಿನ್ನ ನಮ್ಮ ಕಣ್ಣು ಎಷ್ಟು ಶಾರ್ಪ್ ಇರುತ್ತೆ, ಮಸ್ತಲ್ವಾ ನಮ್ಮ ಕಣ್ಣೆಲ್ಲ. ಝೂಮೇ ಆಗ್ತಲ್ವಲ್ಲ. ಓ ಓ ನಾನು ಹಿಂಗೆ ಮಾಡಬೇಕಿತ್ತು. ವಿಡಿಯೋ ಇನ್ನೂ ಆನಲ್ಲೇ ಐತೆ, ನೋಡೋಣ ಬ್ಯಾಟ್ರಿ ಬ್ಯಾಕಪ್ ಯಾವ ಥರ ಬರುತ್ತೆ ಅಂತ. ನನಗೆ ಮೊನ್ನೆ ಒಂದ್ಸಲಿ ಮಾಡಿದಾಗ 1.5 ಅವರ್ ಕರೆಕ್ಟಾಗೆ 1 hour 29 minutes 33 seconds ಈ ಥರ ಬಂದಿತ್ತು ಗೈಸ್.
ನೋಡ್ರಿ ಹೆಂಗ್ ಬರ್ತಾ ಇದೆ ವ್ಯೂ. ಏನು ಒಂಥರ ಸ್ಮೂತ್ ಸರ್ಫೇಸ್ ಥರ ಅನ್ಸುತ್ತದೆ, ಗ್ರೀನರಿ ಫುಲ್ಲು. ಅಪ್ಪ ಗೈಸ್, ನೀವು ಜಸ್ಟ್ ಒಂದೇ ಒಂದ್ಸಲಿ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಗ್ರೀನ್ ಕಲರ್ ಬದಲು ಬೇರೆ ಯಾವ್ದನ ಕಲರು ಲೈಕ್ ರೆಡ್ಡು, ಬ್ರೌನು ಈ ಥರ ಎಲ್ಲನೂ ಇದ್ದರೆ ಪರಿಸರ ಈ ಥರ ನಮಗೆ ವೈಬ್ ಕೊಡ್ತಾ ಇತ್ತಾ? ನೋಡ್ರಿ ಗೈಸ್, ಹ್ಯಾಂಡಲ್ ಯಾವ ಥರ ಶೇಕ್ ಆಗುತ್ತೆ ನೋಡ್ರಿ. ಇಲ್ಲೊಂದಿದೆ ನೋಡ್ರಿ. ಇದೆಲ್ಲ ನೋಡ್ದೆ ಏನ್ ಮಾಡ್ಬೇಕು ಹೇಳ್ರಿ? ಹಾ, ಫಸ್ಟು ನಮ್ಮ ದೇಶದಲ್ಲಿ ಏನೇನೈತೆ, ಫಸ್ಟು ನಮ್ಮ ಬೆಂಗಳೂರಲ್ಲಿ ಏನೇನೈತೆ, ನೆಕ್ಸ್ಟು ಕರ್ನಾಟಕ, ಅಯ್ಯೋ ಅಪ್ಪ ಏನೋ ಆಗಿದೆ, ಅದು ಯಾರು ಗೊತ್ತಿಲ್ಲ ಅನ್ಸುತ್ತೆ, ಏನೋ ಅದಕ್ಕೆ ಅದೇ ಸತ್ತೋಗಿದೆ. ಅಲ್ಲಿ ನೋಡ್ರಿ, ಅಲ್ಲೆಲ್ಲ ಅಡಿಕೆ ತೋಟ ಅದೆಲ್ಲ. ಇಬ್ರು ಕಾಂಪಿಟೇಷನಲ್ಲಿ ಹೋಗ್ತಾವ್ರೆ.
ಗೈಸ್, ಅಂದಂಗೆ ನಾವು ಹೋಗ್ತಾ ಇರೋದು ಇವಾಗ ಚಾಮುಂಡಿ ಬೆಟ್ಟ, ಶ್ರೀರಂಗಪಟ್ಟಣ ರೈಟು, ಮೈಸೂರು ಬಂದು ಸ್ಟ್ರೈಟು. ನೋಡ್ರಿ, ಇಲ್ಲೇ ಎಲ್ಲ ಇದೆಲ್ಲ ಗಲೀಜು ನೀರು. ಅವಾಗ ಅವಾಗ ಚೆಕ್ ಮಾಡ್ಕೊತಾ ಇರಬೇಕು, ಬ್ಯಾಟ್ರಿ ಗೀಟ್ರಿ ಆಫ್ ಆಗಿಬಿಟ್ರೆ. ನನಗೆ ಸ್ಟ್ರೈಟು ನೋಡ್ಕೊಂಡು ಓಡ್ಸೋಕೆ ಆಯ್ತಲ್ಲ, ಜಸ್ಟ್ because of nature ಈ ಥರ ಐತಲ್ಲ ನೋಡೋಣ ಅಂತ. ಏನ್ ಗುರು ಇದು ಬಂದಾಗೆಲ್ಲ ನೀರೈತೆ, ಬ್ರಿಡ್ಜಾ ಇದು? ಸೀಮೆ ಹಸಾಗ ಹಾಕೊಂಡು ಹೊಡಿತಾರ ಹಂಗವ್ರೆ. ಅಲ್ಲಿ ನೋಡಪ್ಪ, ಏನ್ ಫುಲ್ಲು ಗ್ರೀನಲ್ಲಿ ಅಷ್ಟೊಂದ. ಆಹಾ, ಕೋಲ್ಡ್ಗೆ ಕೋಲ್ಡ್ ಆಯಿತು ಗೈಸ್. ಮೂಗಲ್ಲೆಲ್ಲ ಸ್ವಲ್ಪ ನೀರು ನೀರು ಬರ್ತಾ ಇದೆ, ಗೊಣ್ಣೆ ಅಲ್ಲ, ನೀರು ನೀರು. ಕುದುರೆ ಓಯ್ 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 ಹೂ ಹೂ ಹುರು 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 ಹುರು. ಗೈಸ್, ಮೈಸೂರು ಹೋಗ್ಬೇಕಂದ್ರೆ ಸ್ಟ್ರೈಟು, ಚಾಮುಂಡಿ ಬೆಟ್ಟ ಏನಾರು ಹೋಗ್ಬೇಕಂದ್ರೆ ಇಲ್ಲಿ left. Mister Surya, I love you Surya. Guys, finally ಬಂದಾಯಿತು. ಇದನ್ನು ವರ್ಟಿಕಲಲ್ಲಿ ಮಾಡಬೇಕು, ಬಟ್ ಈ ಥರ ಮಾಡಿದ್ರೆ ಅಷ್ಟಾಗಿ ಕವರ್ ಆಗಲ್ಲ. ಅದನ್ನು ತೋರಿಸ್ತೀನಿ ಫುಲ್ಲು ಕವರ್ ಆಗಿರೋದು. ಓಕೆ ಗೈಸ್, ಇದು ಕ್ಯೂ ಲೈನು, ಹಿಂಗೆ ಹೋಗ್ಬೇಕು. ಎಲ್ಲ ಅಲ್ಲಿ ಎಲ್ಲ ನಿಂತವ್ರು ನೋಡಿ.
ಗೈಸ್, ರಶ್ ಇಲ್ಲ ಅಂದ್ಬಿಟ್ಟು ಕಳಿಸ್ಬಿಟ್ರು. ಇಲ್ಲಿ ನೋಡಿದ್ರೆ ಫುಲ್ಲು ಜನ ತುಂಬಿಟ್ಟಾರೆ. ಗೈಸ್, ಒಂದು ವಡೆ, ರೈಸ್ ಬಾತು, ಚಟ್ನಿ ತೊಗೊಂಡಿದ್ದೀವಿ. ಗೈಸ್, ಹೆಂಗಿದೆ? ಮಸ್ತಲ್ಲ?
ಸರಿ ಸರಿ, ಬಾಯ್.
ಎಲ್ಲ ಕಲರು ಗ್ರೀನ್, ರೆಡ್ ರೆಡ್ ಕಾಣ್ತೈತೆ. So guys, welcome back to our YouTube channel. ಹಾಂ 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 ನೋಡ್ರಿ, ಇದೆಲ್ಲ ವಿಡಿಯೋ ಮಾಡೋಕ್ಕೆ ತಲೆ ಎಲ್ಲ ಕೆಡ್ಸ್ಕೊಂಬಾರ್ದು. ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ ಪಾಪ. ಹಾಂ, ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ, ಬೇರೆ ಏನು ಇಲ್ಲ. Peace, only peace, chicken piece. ಹಾಂ, ಸೇ ಹಾಯ್ ಗೈಸ್. ಇವಾಗ ಎಲ್ಲ ಮುಗೀತು. ಸೀದಾ ಇವಾಗ ನೆಕ್ಸ್ಟ್ ಪ್ಲೇಸಿಗೆ ಹೋದರೆ ಅದ್ರದ್ದು ಹಾಕ್ತೀನಿ. ಆರ್ ಎಲ್ಸ್ ಮೋಟೋ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲಾಂದರೆ ಮೋಟೋ ವ್ಲಾಗ್ ಒಂದಷ್ಟು ಮಾಡಿಬಿಟ್ಟು ಎಂಡ್ ಮಾಡ್ತೀನಿ.